ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಕರ್ನಾಟಕ ಸರ್ಕಾರ ಜಾರಿಗೆ ತರಲು ಹೊರಟಿರುವ ಜಾತಿಗಣತಿ ವರದಿ ಅವೈಜ್ಞಾನಿಕವಾಗಿದೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಮತ್ತು ಹಿರಿಯ ನ್ಯಾಯವಾದಿ ಅಶೋಕ್ ಹಾರನಹಳ್ಳಿ ದೂರುತ್ತಾರೆ. ಜಾತಿಗಣತಿಯ ಈ ವರದಿಯನ್ನ ಸಿದ್ಧಪಡಿಸುವಾಗ ಮನೆ ಮನೆಗೆ ತೆರಳಿ ಗಣತಿ ಕಾರ್ಯವನ್ನು ನಡೆಸಲೇ ಇಲ್ಲ. ಗಣತಿ ಮಾಡಲು ಸರ್ಕಾರದಿಂದ ನಿಯೋಜಿತ ಪ್ರತಿನಿಧಿಗಳು ಯಾರೊಬ್ಬರ ಮನೆ ಬಾಗಿಲಿಗೂ ಬರಲೇ ಇಲ್ಲ. ಇದರಿಂದಾಗಿ ಈಗ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲಾದ ವರದಿ ವಸ್ತುನಿಷ್ಠವಾಗಿಲ್ಲ ಎಂಬುದು ಸಾಮಾನ್ಯವಾಗಿಯೇ ಮೇಲ್ನೋಟಕ್ಕೆ ಕಂಡುಬಂದಿದೆ. ಇನ್ನಾದರೂ ಗಣಪತಿ ಕಾರ್ಯವನ್ನು ವಸ್ತುನಿಷ್ಠವಾಗಿ ನಡೆಸಲು ಇನ್ನೊಮ್ಮೆ ಸಮೀಕ್ಷೆಯಾಗಬೇಕಾಗಿದೆ. ಆನಂತರವೇ ಜಾತಿಗಣತಿ ವರದಿಯನ್ನ ಬಿಡುಗಡೆ ಮಾಡುವುದು ಸರಿಯಾದ ನಡೆಯಾಗುತ್ತದೆ. ಇಲ್ಲದಿದ್ದರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗುತ್ತೆ ಎಂದು ಹಾರನಹಳ್ಳಿ ಕರ್ನಾಟಕ ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಬ್ರಾಹ್ಮಣರಿಗೆ ಸಂವಿಧಾನಬದ್ಧವಾಗಿ ಶೇಕಡ ಹತ್ತರಷ್ಟು ಮೀಸಲಾತಿ ಜಾರಿಗೆ ಬರಬೇಕು ಎಂದು ಇನ್ನೊಂದೆಡೆ ಬ್ರಾಹ್ಮಣ ಮಹಾಸಭಾದ ಪ್ರಮುಖ ಪಾವಗಡ ಪ್ರಕಾಶ್ ರಾವ್ ಆಗ್ರಹಪಡಿಸಿದ್ದಾರೆ. ಬ್ರಾಹ್ಮಣರು ಸಮಾಜದಲ್ಲಿ ಎಲ್ಲಾ ವಿಧದಲ್ಲಿ ಉತ್ತಮ ಕೆಲಸಗಳನ್ನು ಸಮರ್ಥವಾಗಿ ನಿರ್ವಹಿಸಿ ತೋರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಹೀಗಿರುವಾಗಲೂ ಇದನ್ನು ಅರಿತರೂ ಅರಿಯದವರಂತೆ ಸಮಾಜದಲ್ಲಿ ವಿನಾಕಾರಣ ಬ್ರಾಹ್ಮಣ ಸಮುದಾಯವನ್ನ ದೂಷಿಸುವುದನ್ನ ಎಲ್ಲರೂ ಬಿಡಬೇಕು ಎಂದು ಪಾವಗಡರು ಇತರರ ಗಮನಕ್ಕೆ ತಂದಿದ್ದಾರೆ. ಸಮಾಜದಲ್ಲಿ ಬ್ರಾಹ್ಮಣರು ಕೀಳರಿಮೆ ಎದುರಿಸುವುದು ತಪ್ಪಬೇಕಾಗಿದೆ. ಮೊದಲು ತಾರತಮ್ಯ ಸಂಪ್ರದಾಯಗಳನ್ನು ಬದಿಗಿಟ್ಟು ಜನಿವಾರಧಾರಿಗಳೆಲ್ಲರೂ ಸಂಘಟಿತರಾಗುವ ಸಂಕಲ್ಪ ಮಾಡುವುದು ತೀರಾ ಅಗತ್ಯವಾಗಿದೆ ಎಂದು ಇಡೀ ಬ್ರಾಹ್ಮಣರ ಗಮನ ಸೆಳೆಯುವಂಥ ಮಾರ್ಗದರ್ಶನ ಮಾಡಿದ್ದಾರೆ ಈ ಪ್ರಕಾಶ್ ರಾವ್ ಪಾವಗಡರು. ಬೆಂಗಳೂರಿನಲ್ಲಿ ಇದೇ ವಾರಾಂತ್ಯ ಬ್ರಾಹ್ಮಣ ಮಹಾಸಭಾ ಆಶ್ರಯದಲ್ಲಿ ಎರಡು ದಿನಗಳ ಸಮ್ಮೇಳನ ನಡೆಯುತ್ತಿರುವಾಗ ಮಹಾಸಭಾದ ಸುವರ್ಣ ನಡಿಗೆಯ ಸಂಭ್ರಮದ ಸಮಯ. ಸಮಾಜದ ಸಾಧಕ ಬಾಧಕಗಳ ಕುರಿತು ಮಂಥನ ನಡೆಯುವ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜದ ಇಬ್ಬರು ಪ್ರಮುಖರಾದ ಹಾರನಹಳ್ಳಿ ಮತ್ತು ಪಾವಗಡರು ಮುನ್ನೆಲೆಗೆ ತಂದಿರುವ ಎರಡು ವಿಚಾರಗಳು ಬ್ರಾಹ್ಮಣ ಸಮಾಜದ ಏಳಿಗೆಗೆ ಪೂರಕವಾಗಬಹುದಾದ ಸಂಗತಿಗಳಾಗಿವೆ. ಇದೇ ವೇಳೆ ಬ್ರಾಹ್ಮಣ ಸಮಾಜದ ಪ್ರಮುಖರು ಸಮ್ಮೇಳನದಲ್ಲಿ ಈ ಎರಡು ವಿಚಾರಗಳು ಅಂದ್ರೆ ಬ್ರಾಹ್ಮಣರಿಗೆ ಶೇಕಡ ಹತ್ತು ಸಾಂವಿಧಾನಿಕ ಮೀಸಲಾತಿಯ ಹಕ್ಕು ಮತ್ತು ಜಾತಿಗಣತಿ ವಿಚಾರಗಳು ಸಮಗ್ರವಾಗಿ ಚರ್ಚೆಯಾಗಿ ಈ ವಿಷಯಗಳಿಗೆ ಪರಿಹಾರ ಮಾರ್ಗ ಪಡೆದು ಕಾರ್ಯರೂಪಕ್ಕೆ ತರುವ ಬಗ್ಗೆ ನಿರ್ಣಯವಾಗುವ ಅವಶ್ಯಕತೆ ಉಂಟೆಂದು ಅನಿಸುತ್ತಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣರ ಹತ್ತನೆಯ ಮಹಾಸಮ್ಮೇಳನ ನಾಡಿದ್ದು ಜನವರಿ ಹದಿನೆಂಟು ಹಾಗೂ ಹತ್ತೊಂಬತ್ತರಂದು ಎರಡು ದಿನಗಳ ಕಾಲ ನಗರದ ಅರಮನೆ ಮೈದಾನದಲ್ಲಿ ಆಯೋಜನೆಗೊಂಡಿದೆ. ಈ ಸಮ್ಮೇಳನದಲ್ಲಿ ಸಮಾಜದ ಒಟ್ಟಾರೆ ಅಭಿವೃದ್ಧಿಗೆ ತಡೆಯಾಗುತ್ತಿರುವ ನಾನಾ ವಿಚಾರಗಳ ಬಗ್ಗೆ ಮಂಥನ ನಡೆಯಲಿದೆ. ಬ್ರಾಹ್ಮಣ ಸಮಾಜದ ಹೊಸ ತಲೆಮಾರಿನವರ ಭದ್ರ ಬದುಕಿಗೆ ಎದುರಾಗುತ್ತಿರುವ ಬಾಧಕಗಳು ಹಾಗೂ ಬ್ರಾಹ್ಮಣ ಯುವ ವರ್ಗದ ಶಕ್ತಿಯನ್ನು ಸಮರ್ಥವಾಗಿ ಸದ್ಬಳಕೆಯಾಗುವುದು ಹಾಗೂ ರಾಷ್ಟ್ರ ಪ್ರಗತಿಗೆ ಇದರಿಂದ ಸಿಗುವ ಸಾಧಕಾಂಶ ಕುರಿತಾಗಿಯೂ ಚರ್ಚೆಯಾಗಬೇಕಾಗಿದೆ. ಆಚಾರ್ಯತ್ರಯರು ಸನಾತನ ಧರ್ಮಕ್ಕೆ ನೀಡಿದ ಅನುಪಮ ಕೊಡುಗೆಗಳ ಚಿಂತನ ಮಂಥನವು ಈ ವೇದಿಕೆಗಳಲ್ಲಿ ಸಮಾಗಮಗೊಳ್ಳಲಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾಗಿತ್ತು. ಸಂಘಟನೆ ಸ್ವಾವಲಂಬನೆ ಮತ್ತು ಧ್ಯೇಯಗಳಡಿ ಸನಾತನ ಹಿಂದೂ ಧರ್ಮ ಹಾಗೂ ಹಿಂದುತ್ವದ ಸಂಸ್ಕಾರ, ಸಂಸ್ಕೃತಿ ಹಾಗೂ ಪರಂಪರೆಗಳನ್ನು ಸಂರಕ್ಷಿಸಿಕೊಂಡು ಮಹಾಸಭಾ ನಡೆದು ಬಂದ ಹಾದಿಗೆ ಈಗ ಐವತ್ತರ ಸಂಭ್ರಮ. ಬ್ರಾಹ್ಮಣ ಮಹಾಸಭಾ ತನ್ನ ಸುವರ್ಣ ಹೆಜ್ಜೆಗಳನ್ನು ದಾಟಿ ಮುನ್ನಡೆಯುವ ಕಾಲಘಟ್ಟದಲ್ಲಿ ಹತ್ತನೇ ಮಹಾಸಮ್ಮೇಳನ ಆಯೋಜನೆಗೊಂಡಿರುವುದು ಸಮಾಜದ ಏಳಿಗೆಗೆ ಅರ್ಥಪೂರ್ಣ ನಿರ್ಣಯಗಳ ವೇದಿಕೆಯಾಗಬೇಕಾಗಿದೆ. ಇದೇ ವೇಳೆ ಮಹಾಸಭಾ ವಾರ್ಷಿಕವಾಗಿ ಕೊಡಮಾಡುವ ಬ್ರಹ್ಮತೇಜ ಪ್ರಶಸ್ತಿಯ ಗರಿ ವಿಪ್ರ ಸಾಧಕರ ಮುಡಿಯೇರಲಿದೆ. ನಮಸ್ಕಾರ, news review Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.